ಜನರು ಸಹ ನೋಡ್ತಾ ಇದ್ದಾರೆ. ನಾವು ಈ ರೀತಿಯ ವ್ಯವಸ್ಥೆ ಏನಾಗ್ತಾ ಇದೆ, ಇದರ ವಿರುದ್ಧ ನಾವು ಇದನ್ನು ನಾವು ಪ್ರತಿಭಟಿಸ್ತೇವೆ. ಸರಿಯಾದ ವ್ಯವಸ್ಥೆ ಅಲ್ಲ, ನ್ಯಾಯ ಅನ್ಯಾಯ ಅನ್ನುವಂಥ ಒಂದು ವ್ಯವಸ್ಥೆಯಿಂದ ದೂರ ಸರಿದಂಥ ಸರ್ಕಾರ Siddaramaiah ನವರ ಸರ್ಕಾರ. ಮತ್ತು ಸ್ವಲ್ಪ ಸರ್ಕಾರದ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದ್ರೆ ಅವರ ಮೇಲೆ ಕೇಸನ್ನು ಹಾಕುವಂಥ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಮಾಡ್ತಾ ಇದ್ದಾರೆ. ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಎಲ್ಲರ ಮೇಲೆ ಕೇಸ್ ಹಾಕೋದನ್ನು, ಇದನ್ನು ಎಮ್ ಎಲ್ ಎಗಳಾಗಲಿ, ಚುನಾಯಿತ ಜನಪ್ರತಿನಿಧಿಗಳಾಗಲಿ, ಕಾರ್ಪೊರೇಟರ್ ಆಗಲಿ, ಯಾರೇ ಆಗಲಿ, ಯಾರನ್ಸ ಇವರು ಬಿಟ್ಟಿಲ್ಲ. ರಾಜಕೀಯ ವಿರೋಧಿಗಳು ಯಾರೆಲ್ಲ ಇದ್ದಾರೋ ಅವ್ರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕುವಂಥ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. ಸಿ ಎಂನ ಸುತ್ತಮುತ್ತ ಸರ್ಕಾರ ಹೇಗೆ ನಡೀತಿದೆ ಅಂತ ನೋಡಿದರೆ, ಪ್ರಿಯಾಂಕ್ ಖರ್ಗೆ ಅವರು ಒಂದು ಕಡೆ ಮುಂದಿನ ಸಿ ಎಂ ನಾನೇ ಅನ್ನುವಂಥ ರೀತಿಯಲ್ಲಿ ಬಾಯಿ ಬಂದಾಗೆ ಮಾತಾಡಿಕೊಂಡು ವ್ಯವಸ್ಥೆಗಳನ್ನು ಹಾಳು ಮಾಡುವಂಥ ಪ್ರಯತ್ನನ ಅವ್ರು ಮಾಡ್ತಾ ಇದ್ರೆ, Siddaramaiah ನವರ ಮಗ ಮತ್ತೊಂದು ರೀತಿಯ ಶ್ಯಾಡೋ ಸಿ ಎಂ ಆಗಿ ಕೆಲಸ ಮಾಡೋದು, ಟ್ರಾನ್ಸ್ಫರ್ಸ್ ಮಾಡೋದು, ಈ ರೀತಿಯ ವಿಷಯಗಳು ಮೀಡಿಯಾದಲ್ಲಿ ನಿಮ್ಮ ಮೂಲಕನೇ ನಾವು ಟಿ ವಿ ಮಾಧ್ಯಮದಲ್ಲಿ ನಾವು ಎಷ್ಟೋ ಆ ಸೀನ್ಗಳನ್ನು ನಾವು ನೋಡ್ತಾ ಇದ್ದೇವೆ. ಜನರು ಸಹ ನೋಡ್ತಾ ಇದ್ದಾರೆ. ನಾವು ಈ ರೀತಿಯ ವ್ಯವಸ್ಥೆ ಏನಾಗ್ತಾ ಇದೆ, ಇದರ ವಿರುದ್ಧ ನಾವು ಇದನ್ನು ನಾವು ಪ್ರತಿಭಟಿಸ್ತೇವೆ. ಸರಿಯಾದ ವ್ಯವಸ್ಥೆ ಅಲ್ಲ, ನ್ಯಾಯ ಅನ್ಯಾಯ ಅನ್ನುವಂಥ ಒಂದು ವ್ಯವಸ್ಥೆಯಿಂದ ದೂರ ಸರಿದಂಥ ಸರ್ಕಾರ Siddaramaiah ನವರ ಸರ್ಕಾರ. ಮತ್ತು ಸ್ವಲ್ಪ ಸರ್ಕಾರದ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದ್ರೆ ಅವರ ಮೇಲೆ ಕೇಸನ್ನು ಹಾಕುವಂಥ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಮಾಡ್ತಾ ಇದ್ದಾರೆ. ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಎಲ್ಲರ ಮೇಲೆ ಕೇಸ್ ಹಾಕೋದನ್ನು, ಇದನ್ನು ಎಮ್ ಎಲ್ ಎಗಳಾಗಲಿ, ಚುನಾಯಿತ ಜನಪ್ರತಿನಿಧಿಗಳಾಗಲಿ, ಕಾರ್ಪೊರೇಟರ್ ಆಗಲಿ, ಯಾರೇ ಆಗಲಿ, ಯಾರನ್ಸ ಇವರು ಬಿಟ್ಟಿಲ್ಲ. ರಾಜಕೀಯ ವಿರೋಧಿಗಳು ಯಾರೆಲ್ಲ ಇದ್ದಾರೋ ಅವ್ರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕುವಂಥ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. ಸಿ ಎಂನ ಸುತ್ತಮುತ್ತ ಸರ್ಕಾರ ಹೇಗೆ ನಡೀತಿದೆ ಅಂತ ನೋಡಿದರೆ, ಪ್ರಿಯಾಂಕ್ ಖರ್ಗೆ ಅವರು ಒಂದು ಕಡೆ ಮುಂದಿನ ಸಿ ಎಂ ನಾನೇ ಅನ್ನುವಂಥ ರೀತಿಯಲ್ಲಿ ಬಾಯಿ ಬಂದಾಗೆ ಮಾತಾಡಿಕೊಂಡು ವ್ಯವಸ್ಥೆಗಳನ್ನು ಹಾಳು ಮಾಡುವಂಥ ಪ್ರಯತ್ನನ ಅವ್ರು ಮಾಡ್ತಾ ಇದ್ರೆ, Siddaramaiah ನವರ ಮಗ ಮತ್ತೊಂದು ರೀತಿಯ ಶ್ಯಾಡೋ ಸಿ ಎಂ ಆಗಿ ಕೆಲಸ ಮಾಡೋದು, ಟ್ರಾನ್ಸ್ಫರ್ಸ್ ಮಾಡೋದು, ಈ ರೀತಿಯ ವಿಷಯಗಳು ಮೀಡಿಯಾದಲ್ಲಿ ನಿಮ್ಮ ಮೂಲಕನೇ ನಾವು ಟಿ ವಿ ಮಾಧ್ಯಮದಲ್ಲಿ ನಾವು ಎಷ್ಟೋ ಆ ಸೀನ್ಗಳನ್ನು ನಾವು ನೋಡ್ತಾ ಇದ್ದೇವೆ.